ನಾಪತ್ತೆ ಆಗಿದ್ರಿ 4.5 ವರ್ಷ, ಎಲ್ಲೂ ಕಾಣಿಸಿಕೊಳ್ಳಲಿಲ್ಲ. ಚುನಾವಣೆಗಳ ಹತ್ತಿರ ಬಂದಾಗ ಮತ್ತೆ ವಾಪಸ್ ರಾಜಕೀಯದಲ್ಲಿ ಕಾಣಿಸಿಕೊಂಡಿದ್ದೀರಿ. ನಿಮ್ಮ ಬಗ್ಗೆ ಅತ್ಯಂತ ಹೆಚ್ಚು ಕೇಳಿ ಬರ್ತಾ ಇರುವಂಥ ಟೀಕೆ ಇದು, ಏನು ಹೇಳ್ತೀರಿ ಅದಕ್ಕೆ?
ಜನ ಚರ್ಚೆ ಮಾಡ್ತಾರೆ.
ಓಕೆ.
ಎಲ್ಲರಿಗೂ ಎಲ್ಲ ವಿಷಯಕ್ಕೂ ಎಲ್ಲ ಸಂದರ್ಭದಲ್ಲೂ ಉತ್ತರ ಕೊಡಬೇಕಾದಂಥ ಅಗತ್ಯ ಇದೆ ಅಂತ ನಾನೇನು ಭಾವಿಸೋದಿಲ್ಲ. ಮೊದಲ ಒಂದು ಚುನಾವಣೆ ನಡೆದ ಮೊದಲ ದಿನಗಳಲ್ಲಿ ಎಲ್ಲರ ಜೊತೆಗೂ ನಾನು ಸ್ವಾಭಾವಿಕವಾಗಿ ಮಾಮೂಲಿನಂತೆ ನಮ್ಮ ಕ್ಷೇತ್ರದ ಓಡಾಟ ಎಲ್ಲದೂ ನಡೆದಿತ್ತು. ನಂತರದಲ್ಲಿ ಕೋವಿಡ್ ಬಂತು. ಕೋವಿಡ್ ನಂತರದಲ್ಲಿ ಸ್ವಾಭಾವಿಕವಾಗಿ ತುಂಬ ಜನರಿಗೆ ಗೊತ್ತಿದೆ, ಅನಾರೋಗ್ಯದ ಕಾರಣದಿಂದ ಸುಮಾರು ಒಂದು 2 ವರ್ಷಗಳ ಕಾಲ ನಾನು ಎಲ್ಲಿಯೂ ಕೂಡ ಓಡಾಡೋ ಸ್ಥಿತಿಯಲ್ಲಿರಲಿಲ್ಲ. ಈಗ ಸುಮಾರು ಒಂದು 6 ತಿಂಗಳಾಯಿತು, ಸುಮಾರು 1 ವರ್ಷದಿಂದ ಈಚೆ ಸ್ವಲ್ಪ ಓಡಾಟ ಶುರು ಮಾಡಿದ್ದೀನಿ. 4.5 ವರ್ಷದಿಂದ ಅಂತ ಅವರವರ ಭಾವಕ್ಕೆ ಅವರವರ ಭಕುತಿಗೆ, ಅದರ ಬಗ್ಗೆ ನಾನು ಹೆಚ್ಚು ನಾನೇನು ಹೇಳಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.